ಈ ದಿನದ ದೇವರ ವಾಕ್ಯ ಒಂದು ಪೂರ್ವಕಾಲ ವೃತ್ತಾಂತ ಇಪ್ಪತ್ತೊಂಬತ್ತನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ಅವರು ಪೂರ್ಣ ಮನಸ್ಸಿನಿಂದಲೂ ಸ್ವ ಇಚ್ಛೆಯಿಂದಲೂ ಯೆಹೋವನಿಗೆ ಕಾಣಿಕೆ ನೀಡಿದ್ದನ್ನು ನೋಡಿ ಜನರೆಲ್ಲರೂ ಸಂತೋಷಪಟ್ಟರು. ಅರಸನಾದ ದಾವೀದನಿಗೂ ಬಹಳ ಸಂತೋಷವಾಯಿತು. ದೇವರಾಲಯದ ಮೇಲೆ ಇದ್ದ ಆಸಕ್ತಿಯಿಂದ ಪರಿಶುದ್ಧ ಆಲಯಕ್ಕಾಗಿ ಜನರು ಪೂರ್ಣ ಮನಸ್ಸಿನಿಂದಲೂ ಸ್ವ ಇಚ್ಛೆಯಿಂದಲೂ ಸಂತೋಷದಿಂದಲೂ ಬೆಳ್ಳಿ, ಚಿನ್ನ, ರತ್ನಗಳನ್ನು ಕೊಟ್ಟರು. ಇವುಗಳ ಬಗ್ಗೆ ದಾವೀದನು ಬಹಳ ಸಂತೋಷಪಟ್ಟರು. ಪ್ರೀತಿಯ ಜನಗಳೇ, ಅಂದು ಜನರು ದೇವರ ಆಲಯದ ಮೇಲೆ ಇಟ್ಟ ಆಸಕ್ತಿಯಿಂದ ಇದೆಲ್ಲವನ್ನು ಸಂತೋಷದಿಂದ ಮಾಡಿದರು. ಇಂದು ದೇವರ ಮಕ್ಕಳಾಗಿರುವ ನಾವು ದೇವರಲ್ಲಿ ಆಸಕ್ತಿಯಿಂದ ಇರುವಾಗ ಉತ್ಸಾಹದಿಂದಲೂ ಪೂರ್ಣ ಹೃದಯದಿಂದಲೂ ಸಂತೋಷದಿಂದಲೂ ನಮ್ಮಲ್ಲಿರುವ ಬೊಕ್ಕಿಷಗಳನ್ನು, ಸಂಪತ್ತನ್ನು, ತಾಲಂತನ್ನು, ಸಮಯಗಳನ್ನು ಕರ್ತನಿಗಾಗಿ ನಾವು ಕೊಡುವಾಗ ರಾಜಾದಿರಾಜನು ಬಹಳ ಸಂತೋಷ ಪಡುತ್ತಾರೆ. ನಿಮ್ಮನ್ನು ನಿಮ್ಮಲ್ಲಿರುವುದನ್ನು ಕರ್ತನಿಗಾಗಿ ಪೂರ್ಣ ಹೃದಯದಿಂದ ಉತ್ಸಾಹದಿಂದ ಕೊಟ್ಟು ರಾಜನನ್ನು ಸಂತೋಷಪಡಿಸಿರಿ. ಆಮೇನ್.